ನಾಲ್ಕನೇ ತರಗತಿಯ ಎರಡನೇ ರೂಪಣಾತ್ಮಕ ಪರೀಕ್ಷೆ, ವಿಷಯ ಕನ್ನಡ, 25-26ನೇ ಸಾಲಿನ FA2. ಹಾವಿ ಪ್ಲಸ್ ಆಯಿತು ಕೂಡಿಸಿ ಬರೆದಾಗ ಹಾವಿ ಆಯಿತು. ಹತ್ತಿರ ಈ ಪದದ ವಿರುದ್ಧ ಪದ ದೂರ. ಕುಟುಂಬ ಪದದ ಬಹುವಚನ ರೂಪ ಕುಟುಂಬಗಳು. ನೆಕ್ಸ್ಟ್ ಈ ಶಬ್ದ ಹಿಂದೆ ಮುಂದೆ ಆಗಿದೆ, ಇದನ್ನು ಸರಿಯಾಗಿ ಜೋಡಿಸಿ ಬರೆದಾಗ ಜಲ್ಲ ಜಲ್ಲನೆ. ಸಂತೋಷ ಈ ಪದದ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ನಾನು ನಮ್ಮ ಶಾಲೆಯಲ್ಲಿ ಗಣಿತ ವಿಷಯವನ್ನು ಸಂತೋಷದಿಂದ ಕಲಿಯುತ್ತಿದ್ದೇನೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು. ಯಾವ ಪ್ರಾಣಿ ಹಾವು ಸರಸರನೆ ಹರಿದು ಹೋಯಿತು. ಇಲಿಗಳು ಮೊದಲು ಸೂರ್ಯನ ಬಳಿ ಹೋದವು. ರಾಜನ್ನ ಯಾವಾಗ ಹೆಚ್ಚುತ್ತದೆ? ರಾಗಿಯು ಮುಗಿದಾಗ ರಾಜನ್ನ ಹೆಚ್ಚುತ್ತದೆ ಅಂತ ಬರೆಯುವಂಥದ್ದು. ನೀನು ರಜಾವಧಿಯಲ್ಲಿ ಎಲ್ಲಿಗೆ ಹೋಗಿದ್ದೆ ಅಂದರೆ ನೀನು ಎಲ್ಲಿಗೆ ಹೋಗಿದ್ದೆ ಅಂತ ಬರೆಯುವಂಥದ್ದು. ಇಲ್ಲಿ ನಾವು ಹೋಗಿದ್ದು ಮೈಸೂರಿನ ದಸರಾ, ಮೈಸೂರಿನ ಪ್ರಾಣಿ ಸಂಗ್ರಹಾಲಯ, ಮೈಸೂರಿನ ಚಾಮುಂಡೇಶ್ವರಿ ಬೆಟ್ಟ, ಮೈಸೂರಿನ ಅಂಬಾವಿಲಾಸ ಅರಮನೆಯನ್ನು ನೋಡಿಕೊಂಡು ಬಂದಿರುವೆ. ಅಂದರೆ ನೀವು ಎಲ್ಲಿಗೆ ಹೋಗಿರೋ ಅಲ್ಲಿಗೆ ಬರೆಯುವಂಥದ್ದು. ನೀವು ಹಂಪೆ, ಐಹೊಳೆ, ಪಟ್ಟದಕಲ್ಲು, ಬಾದಾಮಿ ಎಲ್ಲಿಗೆ ಹೋಗಿರ್ತೀರ ಆ ಸ್ಥಳಗಳನ್ನು ಬರೆಯುವಂಥದ್ದು. ಸಾಮಾನ್ಯವಾಗಿ ತೋಟದ ಸುತ್ತಮುತ್ತ ಕಂಡುಬರುವಂತಹ ಪ್ರಾಣಿಗಳು ಯಾವ್ಯಾವ ಕಾಣ್ತವೆ ಅಂತಂದರೆ ಹಂದಿಗಳು, ಕಾಡು ಹಂದಿಗಳು ಕಾಣ್ತವೆ, ಹಾವುಗಳು ಕಾಣ್ತವೆ, ಮೊಲಗಳು ಕಾಣ್ತವೆ, ಹೌದಾ, ನರಿಗಳು ಕಾಣ್ತವೆ, ಅವನ್ನೆಲ್ಲ ಬರೆಯುವಂಥದ್ದು. ಇಲ್ಲಿ ಕೊಟ್ಟಿರುವಂತಹ ಅಕ್ಷರವನ್ನು ಬಳಸಿ 8 ಆಟಗಳಿದ್ದಾವೆ ಇದರೊಳಗೆ ನೋಡಿರಿ. ಒಂದು ಪಗಡೆ ಆಟ, ಚದುರಂಗ, ಹಾಕಿ, ಕಣ್ಣಾಮುಚ್ಚಾಲೆ, ಕ್ರಿಕೆಟು, ಲಗೋರಿ, ಕೇರಮ್ಮು, ವಾಲಿಬಾಲು, ಇವೆಲ್ಲವೂ ಕೂಡ 8 ಆಟಗಳು ಇರುವಂಥದ್ದು. ನೆಕ್ಸ್ಟು ಇಂಗ್ಲೀಷ್ ಪತ್ರಿಕೆಗೆ ಬಂದರೆ ಇವುಗಳನ್ನು ಆನ್ಸರ್ಸನ್ನು ನೀವು ಇವು ಪುಸ್ತಕದಲ್ಲಿರುವಂಥ ಕೇಳಿರುವಂಥದ್ದು. ಇದರಲ್ಲಿ ಒಂದನ್ನು ಹೊರಗೆ ತೆಗೀರಿ ಅಂತ ಕೇಳಿದರೆ ಇದರಲ್ಲಿ ಬಿಟ್ಟನ್ನು ತೆಗಿಬೇಕು. ನೆಕ್ಸ್ಟು ಮೆಟ್ರೋ, ಬಸ್ಸು, ಆಟೋ ಇವೆಲ್ಲ ರೋಡ್ ಮೇಲೆ ಓಡಾಡ್ತವೆ. ಏರೋಪ್ಲೇನ್ ಆಕಾಶದಲ್ಲಿ ಓಡಾಡ್ತೈತೆ, ಏರೋಪ್ಲೇನನ್ನು ತೆಗಿಬೇಕು. ನೆಕ್ಸ್ಟ್ ಇವು ಲೆಸನ್ನಲ್ಲಿ ಬಂದಿರುವಂತಹವು, ನೀವು ಇವುಗಳನ್ನು ಪಾಠದಲ್ಲಿ ಬಂದಿರುವಂಥವನ್ನು ಹುಡುಕಿ ನೀವು ಉತ್ತರ ಬರೀಬೇಕು. ನೆಕ್ಸ್ಟು ಸಿಗ್ನಲ್ ಪಿಕ್ಚರ್ಸನ್ನು ಕೇಳಿದರೆ, ಮತ್ತು ಕಲರ್ ದೆಮ್ ಅಂತ ಕೇಳಿದರೆ, ಮತ್ತು ಅದರ ಬಗ್ಗೆ ಇಂಡಿಕೇಟ್ ಏನು ಹೇಳ್ತೇವೆ ಅನ್ನೋದನ್ನು ಬರೆದಿರುವಂಥದ್ದು. ಟ್ರಾಫಿಕ್ ಸಿಗ್ನಲ್ ಲೈಟ್ಗಳನ್ನು ಇಲ್ಲಿ ಹಾಕಿರುವಂಥದ್ದು. ನೆಕ್ಸ್ಟು ಗಣಿತ ವಿಷಯಕ್ಕೆ ಬಂದರೆ ಇದು ಒಂದು ಆಕೃತಿಯು ಆಕ್ರಮಿಸುವ ಸ್ಥಳ ಯಾವುದು ಅಂದರೆ ವಿಸ್ತೀರ್ಣ, ಇದಕ್ಕೆ ವಿಸ್ತೀರ್ಣ ಅಂತ ಬರೆಯುವಂಥದ್ದು. ನೆಕ್ಸ್ಟು 6 × 8 = 48. ಇದರಲ್ಲಿ ಗುಣ್ಯ, ಗುಣ್ಯ ಅಂದರೆ 6, ಗುಣ್ಯ ಗುಣಕ ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟು ಭಾಗಾಕಾರವು ಪುನರಾವರ್ತಿತ ವ್ಯವಕಲನವಾಗಿರುವಂಥದ್ದು, ವ್ಯವಕಲನ ಅಂತ ಬರೆಯುವಂಥದ್ದು. 5ನೇ 2 ಈ ಭಿನ್ನರಾಶಿಯ ಅಂಶವನ್ನು ಗುರುತಿಸಿ, 2 ಅಂತಕ್ಕಂಥದ್ದು ಅಂಶ. ನೆಕ್ಸ್ಟು ಮೇನ್ ಇಂಪಾರ್ಟೆಂಟು, ರಂಗಪ್ಪ ತನ್ನ ಮನೆಯಲ್ಲಿ 40 ಹಸುಗಳನ್ನು ಮತ್ತು 20 ಕುರಿಗಳನ್ನು ಮತ್ತು 30 ಹಂದಿಗಳನ್ನು ಸಾಕಿದ್ದಾನೆ. ಅವನ ಮನೆಯಲ್ಲಿ ಸಾಕಿರುವಂಥ ಒಟ್ಟು ಪ್ರಾಣಿಗಳು ಅಂದ್ರೆ ನಾವೇನು ಮಾಡಬೇಕು? ಕೂಡಬೇಕು. ನೋಡ್ರಿ ಇಲ್ಲಿ ಈ ರೀತಿ ಕೂಡಬೇಕು. ರಂಗಪ್ಪ ಸಾಕಿದ ಹಸುಗಳು, ಕುರಿಗಳು, ಹಂದಿಗಳು ಒಟ್ಟು 90 ಅಂತ ಬರೆಯುವಂಥದ್ದು. ನೆಕ್ಸ್ಟ್ ಬಂದರೆ ಈ ಆಕೃತಿಯ ಸುತ್ತಳತೆಯನ್ನು ಕಂಡುಹಿಡಿರಿ ಅಂತ ಕೇಳಿದರೆ, ಇದು ಚೌಕಾಕೃತಿ. ಒಂದು ಬಾವು 4 ಸೆಂಟಿಮೀಟರ್ ಇದೆ ಅಂದರೆ ಉಳಿದವೆಲ್ಲವೂ ಕೂಡ 4 ಸೆಂಟಿಮೀಟರ್ ಇರ್ತವೆ. ಇದು ಚೌಕಾಕೃತಿ ಇರೋದ್ರಿಂದ ಎಲ್ಲ ಬಾವುಗಳು ಸಮನಾಗಿರ್ತವೆ. ಹಾಗಾಗಿ ಈ ರೀತಿ ನಾವು ಹಾಕ್ಕೊಂಡ್ಬಿಟ್ಟು ಇದನ್ನು ಮಾಡಬೇಕು. ಟೋಟಲ್ 16 ಸೆಂಟಿಮೀಟ್ರ್ ಆಗುವಂಥದ್ದು. ನೆಕ್ಸ್ಟ್ ಗುಣಲಬ್ಧವನ್ನು ಕಂಡುಹಿಡಿರಿ ಅಂತ ಕೇಳಿದರೆ, ಈ ಒಂದು ಲೆಕ್ಕವನ್ನು ಕೇಳಿದರೆ ಈ ಲೆಕ್ಕವನ್ನು ಮಾಡುವಂಥದ್ದು ಗುಣಾಕಾರ ಕ್ರಿಯೆಯ ಮೂಲಕ ಲೆಕ್ಕವನ್ನು ಮಾಡಬೇಕಾಗ್ತದೆ. ನೆಕ್ಸ್ಟ್ 4ನೇ 1 ಈ ಭಿನ್ನರಾಶಿ ಎರಡು ಸಮಾನ ಭಿನ್ನರಾಶಿಗಳನ್ನು ಬರೀರಿ ಅಂತ ಕೇಳಿದರೆ, ಸಮಾನ ಭಿನ್ನರಾಶಿಗಳು ಅಂತಂದರೆ ನಾವು ಸಂಖ್ಯೆಯಿಂದ ಗುಣಿಸುವಂಥದ್ದು, 2ರಿಂದ ಗುಣಿಸಿರುವಂಥದ್ದು ಸಮಾನ ಭಿನ್ನರಾಶಿ, 3ರಿಂದ ಗುಣಿಸಿದಾಗ ಬಂದಿರುವಂಥ ಸಮಾನ ಭಿನ್ನರಾಶಿನ ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟು ಭಾಗಾಕಾರ ಮಾಡಿ ಭಾಜ್ಯ, ಭಾಜಕ, ಭಾಗಲಬ್ಧ ಮತ್ತು ಶೇಷವನ್ನು ಗುರುತಿಸಿ. ನೋಡಿರಿ, ಇದನ್ನು ಕೊಟ್ಟಿದ್ದಾರೆ. ಈ ಲೆಕ್ಕವನ್ನು ಮಾಡಿರೋದನ್ನು ಇಲ್ಲಿ ನೀವು ನೋಡ್ಬೋದು. ಇದು ಭಾಗಾಕಾರ ಕ್ರಿಯೆಯಲ್ಲಿ ಮಾಡಿರುವಂತಹ ಲೆಕ್ಕವನ್ನು ಇಲ್ಲಿ ನಾವು ನೋಡ್ಬೋದು. ಇದರಲ್ಲಿ ಭಾಜ್ಯ, ಭಾಜಕ, ಭಾಗಲಬ್ಧ ಮತ್ತು ಶೇಷ ಇವುಗಳನ್ನು ಬರೆಯುವಂಥದ್ದು. ಲಾಸ್ಟ್ ಪರಿಸರ ಅಧ್ಯಯನ. ಮುಖ್ಯ ಜೀವಸತ್ವಗಳು ಎಷ್ಟಿದ್ದಾವೆ ಅಂತಂದರೆ 4 ಇರುವಂಥದ್ದು. ಅಕ್ಕಿಲಿರುವಂತಹ ಜೀವಸತ್ವ ಬಿ ಜೀವಸತ್ವ. ಮನೆ ನಮಗೆ ಏಕೆ ಅವಶ್ಯಕತೆ? ನಾವು ವಾಸ ಮಾಡಲು ಅಥವಾ ನಾವು ಜೀವಿಸಲು ಬೇಕಾಗಿಲ್ಲ, ಆದರೆ ವಾಸ ಮಾಡಲು ಮನೆ ನಮಗೆ ಅತ್ಯಂತ ಅವಶ್ಯಕವಾಗಿ ಇರುವಂಥದ್ದು. ನೆಕ್ಸ್ಟ್ ನಾಡಿನ ಸ್ವಚ್ಛತೆ ಕಾಯ್ದುಕೊಳ್ಳಬೇಕಾದದ್ದು ಯಾರು? ಪ್ರತಿ ನಾಗರಿಕರು ಕೂಡ ನಾವು ಕಾದ್ಕೊಳ್ಬೇಕು. ನೆಕ್ಸ್ಟ್ ಬಂದಿರುವಂಥದ್ದು ORS ಹೇಗೆ ತಯಾರಿಸಬೇಕು ಅಂತಂದರೆ, ಕುದಿಸಿ ಆರಿಸಿದ ನೀರಿಗೆ ಉಪ್ಪು, ಸಕ್ಕರೆ, ನಿಂಬೆ ರಸವನ್ನು ಬೆರೆಸಿ ORSನ್ನು ತಯಾರಿಸ್ತಾರೆ. ಸಮತೋಲಿತ ಆಹಾರ ಎಂದರೇನು? ನಮ್ಮ ದೇಹಕ್ಕೆ ಅಗತ್ಯವಾದಷ್ಟು ಎಲ್ಲ ಪೋಷಕಾಂಶಗಳನ್ನು ಒದಗಿಸುವ ಆಹಾರವೇ ಸಮತೋಲಿತ ಆಹಾರ. ನೆಕ್ಸ್ಟು ಸಮೂಹ ಆಹಾರ ವಿತರಣೆಯಲ್ಲಿ ಸ್ವಚ್ಛತೆಯ ಮಹತ್ವವನ್ನು ಕೇಳಿದರೆ, ಯಾಕೆ ಮಹತ್ವ ಏನು ಅಂತಂದರೆ, ಸಮೂಹ ಆಹಾರ ವಿತರಣೆಯಲ್ಲಿ ಧೂಳು, ಕೀಟಗಳು ಬಾರದಂತೆ ಸ್ವಚ್ಛವಾಗಿಡಬೇಕು. ಸಮುದಾಯದ ಸಹಕಾರದಿಂದ ಸಮೂಹ ಭೋಜನ ಸ್ಥಿರವಾಗಿ ಉಳಿಯುತ್ತದೆ. ಹಾಗಾಗಿ ನಾವು ಇದನ್ನು ಸ್ವಚ್ಛತೆಯನ್ನು ಕಾಪಾಡಬೇಕು. ಆರೋಗ್ಯ ದೃಷ್ಟಿಯಿಂದ ಯಾವುದೇ ರೋಗ ರುಜಿನಗಳು ಬರದಂತೆ ಇರಲಿ ಅಂತೇಳಿ ನಾವೇನು ಮಾಡಬೇಕು? ಸ್ವಚ್ಛತೆಯನ್ನು ಕಾಪಾಡಬೇಕು. ಇಲ್ಲಿ ಕಾಲಕ್ರಮೇಣ ಮನೆ ನಿರ್ಮಾಣ ಶೈಲಿ ಹೇಗೆ ಬದಲಾವಣೆ ಆಗಿದೆ ಎಂಬುದನ್ನು ವಿವರಿಸಿ ಅಂತ ಕೇಳಿದರೆ ನೋಡಿರಿ, ಕಾಲಾನುಕ್ರಮವಾಗಿ ಬದಲಾಗುತ್ತವೆ. ಪ್ರಾರಂಭದಲ್ಲಿ ಮನೆಗಳು ಸ್ಥಳೀಯ ವಸ್ತುಗಳಿಂದ ಮಣ್ಣು ಮತ್ತು ಬಿದಿರಿನಿಂದ ಕಟ್ತಾ ಬಂದರು, ಹುಲ್ಲುಗಳಿಂದ ನಿರ್ಮಿಸ್ತಿದ್ರು. ಆಮೇಲೆ ಜ್ಞಾನ ಮತ್ತು ತಂತ್ರಜ್ಞಾನ ಮೂಲಸೌಕರ್ಯಗಳ ಅಭಿವೃದ್ಧಿಯೊಂದಿಗೆ ಇಟ್ಟಿಗೆ, ಸಿಮೆಂಟ್, ಉಕ್ಕು, ಟೈಲ್ಸು ಇತ್ಯಾದಿ ಬಳಕೆ ಹೆಚ್ಚಾಗುತ್ತೆ. ಮನೆ ಬದಲಾವಣೆಗೆ ಸಮಾಜದಲ್ಲಿ ಸುರಕ್ಷತೆ, ಆರೋಗ್ಯ, ಆರಾಮ ಮತ್ತು ಶ್ರೇಣಿಯ ವ್ಯವಸ್ಥೆಯನ್ನು ಕೂಡ ಪ್ರತಿಬಿಂಬಿಸ್ತದೆ. ಇದು ಬದುಕಿನ ಗುಣಮಟ್ಟವನ್ನು ಸುಧಾರಿಸ್ತದೆ ಮತ್ತು ನಾಗರೀಕರಣವನ್ನು ತ್ವರಿತಗೊಳಿಸುತ್ತದೆ ಅಂತ. ಈ ರೀತಿ ಮನೆ ಬದಲಾವಣೆಯನ್ನು ನಾವು ಬರೆಯುವಂಥದ್ದು. ಅದರಲ್ಲಿ ಒಂದೆರಡು ಪಾಯಿಂಟ್ ಬರೆದ್ರೆ ಸಾಕು ನೀವು. ವಿವಿಧ ಕಸದ ಅಂದರೆ ಕಸಗಳು ಯಾವ್ಯಾವು, ಅವುಗಳನ್ನು ಹೇಗೆ ನಿರ್ವಹಿಸಬೇಕು ಅಂತ. ಇಲ್ಲಿ ಒಣ ಕಸ, ಇದು ಪ್ಲಾಸ್ಟಿಕ್ ಕಾಗದ, ಗಾಜು, ಲೋಹದಂಥ ತುಂಡುಗಳನ್ನು, ಚಿಂದಿ ಬಟ್ಟೆ, ಇದು ಚೀ ಆಗಬೇಕು, ಇದು ಚಿಂದಿ ಬಟ್ಟೆ, ರಬ್ಬರ್ ಇತ್ಯಾದಿಗಳನ್ನು ವಾಹನದವರಿಗೆ ಅಂದರೆ ಪುರಸಭೆಯಿಂದ ಬರುವಂಥ ವಾಹನದವರಿಗೆ ಕೊಡಬೇಕು. ವಿಷಕಾರಿ, ಇದು ಉಳಿದಂತಹ ಆಹಾರ ಪದಾರ್ಥಗಳು, ಅಡುಗೆ ಮನೆಯಲ್ಲಿ ಕಸ ಕೊಳೆತ ಪದಾರ್ಥಗಳನ್ನು ನಾವೇನು ಮಾಡಬೇಕು, ಮನೆ ಮತ್ತು ಬೀದಿ ಕಸವನ್ನು ಗೊಬ್ಬರವನ್ನಾಗಿ ಪರಿವರ್ತಿಸಬೇಕು. ವಿಷಕಾರಿ ಕಸ ಅಂತಂದರೆ ನಾವು ಮನೆಯಲ್ಲಿ ಉಳಿದಿರುವಂತಹ ಅಡುಗೆ ಇಂದ ಬಳಸಿ ಉಳಿದಿರುವಂತಹ ಹಸಿ ತರಕಾರಿ ಇರ್ಬೋದು, ಕೊಳೆತ ಪದಾರ್ಥಗಳನ್ನು ನಾವೇನು ಮಾಡಬೇಕು, ಮತ್ತು ಬೀದಿ ಕಸ, ಮನೆ ಕಸ ಇವನ್ನೆಲ್ಲವನ್ನು ಗೂಡಿಸಿಬಿಟ್ಟು ಗೊಬ್ಬರವನ್ನಾಗಿ ಪರಿವರ್ತಿಸಬೇಕು. ಇದು ಹಳ್ಳಿಗಳಲ್ಲಿ ಮಾಡ್ತಾಯಿದ್ದಾರೆ. ಮಲಿನ ಕಸ, ಇದು ಬಣ್ಣ ಇರ್ಬೋದು, ಕೀಟಗಳು, ವಿಷಕಾರಿ ರಾಸಾಯನಿಕಗಳು, ಒಡೆದ ಟ್ಯೂಬ್ಲೈಟ್ಗಳು, ಬಳಸಿದ ಬ್ಯಾಟ್ರಿಗಳು, ಅವಧಿ ಮೀರಿದ ಔಷಧಿಗಳು ಇವೆಲ್ಲವನ್ನು ಚೀಲದಲ್ಲಿ ಕಟ್ಟಿ ಸರಿಯಾದ ರೀತಿಯಲ್ಲಿ ನಿರ್ವಹಣೆಗೆ ಪುರಸಭೆಯ ತೊಟ್ಟಿಗಳಿಗೆ ಅಂದರೆ ತೊಟ್ಟಿಗಳಲ್ಲಿ ಹಾಕಿ ಅಥವಾ ಪುರಸಭೆಯಿಂದ ಬರುವಂಥ ವಾಹನಗಳಿಗೆ ಹಾಕಬೇಕು. ನೆಕ್ಸ್ಟ್ 5ನೇ ತರಗತಿಗೆ ಬಂದರೆ ವಿಷಯ ಕನ್ನಡ. ಮಂಗ ಪದದ ಸಮಾನಾರ್ಥಕ ಪದ ಕೇಳಿದರೆ ಕೋತಿ, ವಾನರ ಅಂತ ಬರುವಂಥದ್ದು. ಕಣ್ಣು ತೆರೆಸು, ಇದನ್ನು ಸ್ವಂತ ವಾಕ್ಯದಲ್ಲಿ ಬರೀರಿ ಅಂತ. ನಮ್ಮ ಶಿಕ್ಷಕರು ಗಣಿತ ವಿಷಯದಲ್ಲಿ ಕಣ್ಣು ತೆರೆಸಿದರು ಅಂತ ಬರೆಯುವಂಥದ್ದು. ಬಡತನಕ್ಕೆ ಇದರ ಚಿಂತೆ ಉಂಬುವ ಚಿಂತೆ. ನಮ್ಮೆಲ್ಲರ ಈ ಪದವನ್ನು ಬಿಡಿಸಿ ಬರೆದಾಗ ನಮ್ಮ ಪ್ಲಸ್ ಎಲ್ಲರ. ದೂರ ಇದರ ವಿರುದ್ಧ ಪದ ಹತ್ತಿರ. ನೆಕ್ಸ್ಟು ನಮ್ಮನ್ನು ಹೆಚ್ಚು ದುಡಿಸಿಕೊಳ್ಳುತ್ತೀರಿ ಎಂದು ಹೇಳಿದ್ದು ಯಾವುದು, ಯಾವ ಪ್ರಾಣಿ ಹೇಳ್ತು? ಎತ್ತು ಹೇಳ್ತು. ಇಲ್ಲಿಂದ ಇಲ್ಲಿಗಾನ ಬರೀಬೇಕು. ನಮ್ಮನ್ನು ಹೆಚ್ಚು ದುಡಿಸಿಕೊಳ್ಳುತ್ತೀರ ಎಂದು ಹೇಳಿದವರು ಎತ್ತು ಅಂತ ಲಾಸ್ಟಿಗೆ ಇಲ್ಲಿ ಯಾರು ಅಂತಿದೆ ಈ ಜಾಗಕ್ಕೆ ಎತ್ತು ಅಂತ ಬರೋದು ಸಾಕಾಗುತ್ತೆ. ನಾಮಪದ ಎಂದರೇನು? ಯಾವುದೇ ವಸ್ತು, ವ್ಯಕ್ತಿ, ಪ್ರಾಣಿ ಮತ್ತು ಸ್ಥಳಗಳಿಗೆ ಇರುವಂತಹ ಹೆಸರುಗಳನ್ನು ತಿಳಿಸುವುದೇ ನಾಮಪದಗಳು. ಬಸವಣ್ಣನವರ ಜನ್ಮಸ್ಥಳ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ. ಕನ್ನಡ ಎಂಥ ಭಾಷೆ ಆಗಬೇಕು? ಕನ್ನಡ ಬಾಳಿಗೆ ಅನ್ನ ಕೊಡುವಂತಹ ಭಾಷೆ ಆಗಬೇಕು. ಕಾಮನ ಬಿಲ್ಲಿನಲ್ಲಿರುವಂತಹ ಬಣ್ಣಗಳು 7 ಬಣ್ಣ ಇದ್ದಾವೆ, ಅದರಲ್ಲಿ ನಿನಗೆ ಇಷ್ಟವಾದ ಬಣ್ಣ ಯಾವುದು ಅಂತ ಕೇಳಿದರೆ ನನಗಿಷ್ಟವಾದ ಬಣ್ಣ ಹಳದಿ ಅಂತ ಬರೆದಿರುವಂಥದ್ದು. ನೆಲದ ಮೇಲೆ ನೆಲದ ತುಂಬ ಯಾವ ಹೂಗಳ ರಾಶಿ ಬಿದ್ದಿತ್ತು?
ಉಂಚಿ ಹೂವಿನ ರಾಶಿ ಬಿದ್ದಿತ್ತು. ವಚನ ಭಾಗವನ್ನು ಪೂರ್ಣಗೊಳಿಸಿ ಅಂತ ಕೇಳಿದರೆ ಬಡತನಕ್ಕೆ ಮತ್ತು ಮರಣದ ಚಿಂತೆ. ನೋಡಿ ಇಲ್ಲಿ ಈ ಭಾಗವನ್ನು ನಾವು ಬರೀಬೇಕು. ಇಲ್ಲಿರುವಂತಹ ಲೇಖನ ಚಿಹ್ನೆಗಳನ್ನು ನಾವು ವ್ಯವಸ್ಥಿತವಾಗಿ ಹಾಕಬೇಕು ಮತ್ತು ಯಾವುದೇ ತಪ್ಪಿಲ್ಲದಂತೆ ಪದ್ಯ ಭಾಗವನ್ನು ಪೂರ್ಣಗೊಳಿಸಿದರೆ 2 ಅಂಕ ಸಿಗುವಂಥದ್ದು. ನೆಕ್ಸ್ಟು ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಕನ್ನಡಿಗರ ಕವಿಗಳ ಹೆಸರನ್ನು ಬರೀರಿ ಅಂತ ಕೇಳಿದರೆ ಇಲ್ಲಿ ನೋಡ್ಬೋದು. Kuppalli Venkatappa, Puttappa, Dara Bendre, K Shivaram Karanth, Masti Venkatesh Iyengar, V Kru Gokak, U R Ananthamurthy, Girish Karnad, Chandrashekhar Kambar ಇವುಗಳ ಹೆಸರುಗಳನ್ನು ಬರೆಯುವಂಥದ್ದು. ನೆಕ್ಸ್ಟ್ ಇಂಗ್ಲೀಷ್ ವಿಷಯಕ್ಕೆ ಬಂದರೆ ಇವು ಆಪೋಸಿಟ್ ವರ್ಡ್ಸ್ಗಳನ್ನು ಬರೆದಿರುವಂಥದ್ದನ್ನು ನೋಡ್ಬೋದು. ನೆಕ್ಸ್ಟು ಇವು ಜಂಬಲ್ ಲೆಟರ್ಗಳನ್ನು ಸರಿ ಮಾಡಿರುವಂಥದ್ದನ್ನು ನೋಡ್ಬೋದು. ನೆಕ್ಸ್ಟು ಜೆಂಡರನ್ನು ಸರಿ ಮಾಡಿರುವಂಥದ್ದು. ಇವು ನಿಮ್ಮ ಪುಸ್ತಕದಲ್ಲಿ ಬಂದಿರುವಂಥದ್ದು. ಇದಕ್ಕೆ ರೈಮಿಂಗ್ಸ್ ವರ್ಡ್ಸನ್ನು ಬರೆದಿರುವಂಥದ್ದು. ಲೇಟು, ಕ್ಯಾಟು, ಮ್ಯಾಟು, ಬ್ಯಾಟು ಅಂತ ಬರೆಯುವಂಥದ್ದು. ಇದರಲ್ಲಿ ಸಾಮಾನ್ಯ ನಾವು ಫಿಯರನ್ನು ತೆಗಿಬೇಕಾಗತ್ತೆ, ಅದು ಭಾವನಾತ್ಮಕವಾಗಿದೆ. ಇವೆಲ್ಲ ಮಾತಿನ ಮೂಲಕ ನಡೆಯುವಂಥದ್ದು. ನೆಕ್ಸ್ಟ್ ಇವೆಲ್ಲ ಪುಸ್ತಕದಲ್ಲಿ ಬಂದಿರುವಂಥ ಕ್ವಶನ್ ಆ್ಯಂಡ್ ಆನ್ಸರ್ಗಳನ್ನ ನೀವು ಬರೀರಿ ಅಂತ ಹೇಳ್ತಾ, ಇದು ಜಂಬಲ್ಡ್ ಆಗಿದೆ ಲೆಟ್ರು, ಇದನ್ನು ಮೀನಿಂಗ್ಫುಲ್ಲಾಗಿ ಬರೆಯುವಂಥದ್ದು. ನೆಕ್ಸ್ಟು ಇಲ್ಲೊಂದು ಕೇಳಿದರೆ ಒಂದು ಪಿಕ್ಚರನ್ನು ಬಿಡಿಸಿ, ಒಂದು ಚಿತ್ರವನ್ನು ಬಿಡಿಸಿ, ಅದು ಯಾವುದಂದರೆ ಮರದ ಚಿತ್ರ, ಟ್ರೀ ಚಿತ್ರವನ್ನು ಬಿಡಿಸಿ ಅದಕ್ಕೆ ಹಾಕ್ಬಿಟ್ಟು ನೀನು ಯಾವ ರೀತಿ ಪ್ಲಾಂಟ್ಸ್ ಅಂದರೆ ಸಸಿಯನ್ನು ನೆಡ್ತೀಯ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ರಿ ಅಂತ ಕೇಳಿದರೆ, ನೀನೊಂದು ಗಿಡವನ್ನು ನೆಟ್ಟು ನೀನೇನು ಮಾಡಬೇಕು, ಅದ್ರ ಬಗ್ಗೆ ಸ್ವಲ್ಪ 4 ಲೈನನ್ನು ನೀನೇನು ಮಾಡಬೇಕು, ಮುದ್ದಾಗಿ ಬರೀಬೇಕು. ನೆಕ್ಸ್ಟ್ ಬಂದರೆ ಗಣಿತ ವಿಷಯ. 4ರ ಅಪವರ್ತನವಲ್ಲದ ಸಂಖ್ಯೆ ಅಂತ ಕೇಳಿದರೆ ಯಾವುದು ಅಂತಂದರೆ 15. ಅರ್ಧವನ್ನು ಭಿನ್ನರಾಶಿಯಲ್ಲಿ ಬರೆದಾಗ ಆನ್ಸರ್ ಎ ಇದು ಬರುವಂಥದ್ದು. ನೆಕ್ಸ್ಟ್ ಉದ್ದವನ್ನು ನಿಖರವಾಗಿ ಅಳೆಯುವ ಇದರ ಆದರ್ಶಮಾನ ಸೆಂಟಿಮೀಟರ್. 5 ಸೆಂಟಿಮೀಟರ್ ಬಾಹುವುಳ್ಳ ವರ್ಗದ ಸುತ್ತಳತೆ ಅಂತ ಕೇಳಿದರೆ, ಅಂದರೆ ವರ್ಗ ಅಂತಂದರೆ ನಿಮಗೆ ಗೊತ್ತಾಗಬೇಕು, 4 ಚೌಕ ಸಮನಾಗಿರುವಂಥದ್ದು, 5 5 5 ಇರುವಂಥದ್ದು. 4 ಬಾವಿತ್ತವೆ, 5 ಇಂಟು 4 5 4 20 ಸೆಂಟಿಮೀಟರ್ ಬರುವಂಥದ್ದು ಆನ್ಸರ್ 20 ಸೆಂಟಿಮೀಟರ್. ಸಂಗ್ರಹಿಸಿದ ಮಾಹಿತಿಯನ್ನು ಚಿತ್ರಗಳ ರೂಪದಲ್ಲಿ ಪ್ರತಿನಿಧಿಸುವುದನ್ನು ಹೀಗೆನ್ನುವರು. ಯಾವುದು? ಚಿತ್ರನಕ್ಷೆ. ನೆಕ್ಸ್ಟು ಕೆಳಗಿನ ಸಂಖ್ಯೆಗಳನ್ನು ಅಪವರ್ತ್ಯಗಳಿಗೆ ವೃತ್ತ ಹಾಕಿ ಅಂತ ಕೇಳಿದರೆ ಈ ಅಪವರ್ತ್ಯಗಳಿಗೆ ವೃತ್ತವನ್ನು ಹಾಕಬೇಕು. 7ಕ್ಕೆ ವೃತ್ತವನ್ನು ಹಾಕುವಂಥದ್ದು.
14, 7 7 14, 7 3 21, 7 4 28, 7 5 35, 7 6 42, 7 49, 7 8 56, ಇವಕ್ಕೆ ವೃತ್ತವನ್ನು ಹಾಕುವಂಥದ್ದು. ಕೆಳಗಿನ ಭಿನ್ನರಾಶಿಗಳನ್ನು ಪದಗಳಲ್ಲಿ ಬರೆಯಂತ 8ನೇ 3, ನೆಕ್ಸ್ಟ್ ಇದು 5ನೇ 2. ನೆಕ್ಸ್ಟ್ ಇವುಗಳನ್ನು ಕೂಡಬೇಕು, ವೆರಿ ಇಂಪಾರ್ಟೆಂಟ್. 22 ಮೀಟರ್ ಇದೆ, 71 ಸೆಂಟಿಮೀಟರ್, 14 ಮೀಟರ್, 30 ಸೆಂಟಿಮೀಟರ್ ಮೊತ್ತ ಅಂತ ಕೇಳಿದರೆ ಅಂದರೆ ಕೂಡಬೇಕು. ನೋಡಿರಿ, ಈ ಥರ ಕೂಡಬೇಕು. ನೋಡಿರಿ, ಇಲ್ಲಿ ನಾವು ಫಸ್ಟ್ ಸೆಂಟಿಮೀಟರ್ಗಳನ್ನು ಮೀಟರ್ಗಳಿಗೆ ಜೊತೆಗೆ ನೀಟಾಗಿ ಹಾಕಬೇಕು. ಸೆಂಟಿಮೀಟರ್ ಸೆಂಟಿಮೀಟರ್ ಹಾಕಬೇಕು, ಮೀಟರ್ ಮೀಟರ್ ಹಾಕಬೇಕು. ಕೂಡಿದಾಗ ನಾವು 100 ಸೆಂಟಿಮೀಟ್ರ್ ಆಯ್ತು ಅಂದರೆ ಅದು ಒಂದು ಮೀಟ್ರಾಗಿ ಕನ್ವರ್ಟ್ ಆಗುತ್ತೆ. ಹಾಗಾಗಿ ಒಂದು ಮೀಟ್ರನ್ನು ನಾವು ಇಲ್ಲಿ ಎತ್ತಾಕೊಂಡ್ವಿ. ಕೂಡಿದಾಗ ಬರುವಂಥ ಉತ್ತರವನ್ನು ಇಲ್ಲಿ ನಾವು ನೋಡ್ಬೋದು. 37 ಮೀಟರ್ 1 ಸೆಂಟಿಮೀಟ್ರ್ ಬರುವಂಥದ್ದು. ನೆಕ್ಸ್ಟು ಈ ಕೆಳಗಿನ ಸ್ತಂಭ ನಕ್ಷೆಯನ್ನು ಗಮನಿಸಿ ಉತ್ತರಿಸು ಅಂತೇಳಿ. ನೋಡಿರಿ, ಇಲ್ಲಿ ಕೊಟ್ಟಿದ್ದಾರೆ ಒಂದು 300 ಇದೆ, ಇಲ್ಲಿ 300 ಹಾಕುವಂಥದ್ದು. ಎರಡನೇದು 500 ಇದೆ, ನೋಡಿರಿ ಇಲ್ಲಿ 500ಕ್ಕೆ ಬಂದಿದೆ, 500 ಹಾಕುವಂಥದ್ದು. ಮೂರನೇದು 200 ಇದೆ, ನೋಡಿರಿ ಇಲ್ಲಿ 200 ಇದೆ, 200 ಹಾಕುವಂಥದ್ದು. ನೆಕ್ಸ್ಟ್ ನಾಲ್ಕನೇದು 400ಕ್ಕಿದೆ, ನೋಡಿರಿ ಇಲ್ಲಿ ನಾಲ್ಕನೇದು 400ಕ್ಕಿದೆ, 400 ಹಾಕುವಂಥದ್ದು. ಐದನೇದು 350 ಇದೆ, ಅಂದರೆ ಅರ್ಧಕ್ಕಿದೆ, 350ನ್ನು ಹಾಕುವಂಥದ್ದು. ನೆಕ್ಸ್ಟ್ ಇದರಲ್ಲಿ ಬಂದಿರುವಂಥ ವಿವರಗಳು ಯಾವುವು ಅಂತಂದರೆ ಹೂಗಳು ಮಾರಿದ ಹಣ ಇದೆ ಮತ್ತು ದಿನಗಳನ್ನು ಸೂಚಿಸಲಾಗಿದೆ ಅಂತ ಬರೆಯುವಂಥದ್ದು. ನೆಕ್ಸ್ಟು ಪರಿಸರಕ್ಕೆ ಬಂದರೆ ವಾತಾವರಣದಲ್ಲಿರುವಂತಹ ಆಮ್ಲಜನಕದ ಪ್ರಮಾಣ ಎಷ್ಟು ಅಂತಂದರೆ ಆಮ್ಲಜನಕದ ಪ್ರಮಾಣ 21% ಇರುವಂಥದ್ದು, 21% ಆಮ್ಲಜನಕ ಇರುವಂಥದ್ದು. ನೆಕ್ಸ್ಟ್ ವಾತಾವರಣದಲ್ಲಿ ಇಂಗಾಲದ ಡೈಆಕ್ಸೈಡ್ ಪ್ರಮಾಣ ಎಷ್ಟಿದೆ? 0.04% ಇರುವಂಥದ್ದು. ಕೊಳಚೆ ನೀರು ಮತ್ತು ಸೊಳ್ಳೆಗಳಿಂದ ಹರಡುವಂಥ ರೋಗ ಯಾವುದು? ಮಲೇರಿಯಾ. ಕುವೆಂಪುರವರು ರೈತರನ್ನು ಯಾವ ಹೆಸರಿನಿಂದ ಸಂಬೋಧಿಸುತ್ತಿದ್ದಾರೆ? ಉಳುವ ಯೋಗ್ಯ ನೋಡುವ ಹಲ್ಲಿ ಅಂತೇಳಿ ಸಂಬೋಧಿಸ್ತಾರೆ. ಸಾಗರ ನೀರು ಕುಡಿಯಲು ಸೂಕ್ತನಾ? ತಪ್ಪು. ನದಿ ನೀರು ಮಾತ್ರ ಕುಡಿಯಲು ಸೂಕ್ತ ಇರಬಹುದು, ಸಾಗರದ ನೀರು ಅಲ್ಲ, ಅದು ಉಪ್ಪಾಗಿರ್ತೈತೆ. ಕಾಡುಗಳು ಹಲವಾರು ಕಾಡು ಪ್ರಾಣಿ ಮತ್ತು ಪಕ್ಷಿಗಳಿಗೆ ವಾಸಸ್ಥಾನವಾಗಿದೆ, ಸರಿ ಅಂತ ಬರೆಯುವಂಥದ್ದು. ರೈಟ್ ಹಾಕಿರೂ ಸಾಕಾಗುತ್ತೆ. ನಾವು ಜೋಳವನ್ನು ಸಾಮಾನ್ಯವಾಗಿ ಯಾವಾಗ ಬೆಳಿತೀವಿ? ಮಳೆಗಾಲದಲ್ಲಿ ಬೆಳಿತೀವಿ ಅಂತ ಅಂದ್ಕೊಂಡಿವಿ. ನಿಮ್ಗೆ ಉತ್ತರ ಗೊತ್ತಿದ್ದರೆ ಹಾಕಿ. ನೀರಿನ ಮುಖ್ಯ ಮೂಲ ಯಾವುದು ಅಂತ ಕೇಳಿದರೆ ಮಳೆ. ನೆಕ್ಸ್ಟು ಯಾವುದಾದ್ರೂ ಎರಡು ನವೀಕರಿಸಬಹುದಾದ ಸಂಪನ್ಮೂಲಗಳು ಅಂತ ಕೇಳಿದರೆ ಅರಣ್ಯ ಸಂಪತ್ತು, ನೀರು, ಸೌರಶಕ್ತಿ, ಮಣ್ಣು ಇವೆಲ್ಲವೂ ಕೂಡ ನವೀಕರಿಸಬಹುದಾದಂಥ ಸಂಪನ್ಮೂಲಗಳು. ಗಾಳಿಯ ರಚನೆಯಲ್ಲಿರುವಂತಹ ಅನಿಲಗಳು ಯಾವ್ಯಾವು ಅಂತ ಕೇಳಿದರೆ ನೈಟ್ರೋಜನ್ ಇದೆ, ಆಕ್ಸಿಜನ್ ಇದೆ, ಕಾರ್ಬನ್ ಡೈಆಕ್ಸೈಡ್ ಇದೆ, ನೀರಾವಿ ಇದೆ, ಜಡಾನಿಲಗಳು ಇದ್ದಾವೆ, ಇವೆಲ್ಲವೂ ಮಿಶ್ರಣಗಳು ಇದ್ದಾವೆ. ನೀರಿನ ಮೂಲಗಳು ಯಾವ್ಯಾವು ಅಂತ ಕೇಳಿದರೆ ಅವುಗಳ ಮಹತ್ವವನ್ನು ಕೇಳಿದರೆ ನೀರಿನ ಮೂಲಗಳು ನದಿಗಳು, ಸರೋವರಗಳು, ಬಾವಿಗಳು, ಕೆರೆಗಳು ಆಗಿದ್ದಾವೆ. ಜಲಾಶಯಗಳು ಇವು ಭೂಮಿಯೊಳಗಿನ ನೀರು ಪ್ರಮುಖವಾಗಿದೆ. ಇವುಗಳನ್ನು ಕುಡಿಯಲು, ಕೃಷಿಗೆ ಮತ್ತು ಪ್ರಾಣಿಗಳ ಉಪಯೋಗಕ್ಕೆ, ವಿದ್ಯುತ್ ಉತ್ಪಾದನೆಗೆ, ಉದ್ಯೋಗಗಳಿಗೆ ನಾವೇನು ಮಾಡ್ತಾಯಿದ್ವಿ, ಬಳಸ್ಕೊತ ಇದ್ದೀವಿ ಅಂತಕ್ಕಂಥದ್ದು.
ರೈತರು ಕೃಷಿಯಲ್ಲಿ ಎದುರಿಸ್ತಿರುವಂಥ ಸಮಸ್ಯೆಗಳ ಬಗ್ಗೆ ವಿವರಿಸಿ ಅಂತ ಕೇಳಿದರೆ ಹಲವಾರು ಸಮಸ್ಯೆಗಳಿದ್ದಾವೆ. ಅದರಲ್ಲಿ ಮಳೆ ಅತಿಯಾಗ್ಬೋದು, ಮಳೆಯ ಅತಿಯಾಗಿ ಬರುವಂಥದ್ದು, ಅಥವಾ ಮಳೆ ಬರದೆ ನೀರಿನ ಕೊರತೆ ಆಗುವಂಥದ್ದು, ಬೆಳೆಗಳಿಗೆ ರೋಗ ಬೀಳುವಂಥದ್ದು, ದುಬಾರಿಯಾದ ಬೀಜಗಳು ಮತ್ತು ಉಪಕರಣಗಳಿರುವಂಥದ್ದು, ಬೆಳೆ ಮಾರಾಟದ ಕಡಿಮೆ ಬೆಲೆ, ಇವೆಲ್ಲವೂ ಕೂಡ ಅದ್ರ ಜೊತೆಗೆ ಮಳೆ ಬರ್ದಂಗಿರೋದು, ಅತಿವೃಷ್ಟಿ ಅನಾವೃಷ್ಟಿ ಆಗುವಂಥದ್ದು, ಇವೆಲ್ಲವೂ ಕೂಡ ರೈತರು ಕೃಷಿಯಲ್ಲಿ ಎದುರಿಸ್ತಿರುವಂತಹ ಪ್ರಮುಖ ಸಮಸ್ಯೆಗಳು. ಇದು ಎರಡನೇ ರೂಪಣಾತ್ಮಕ ಪರೀಕ್ಷೆಯ ಸಂಪೂರ್ಣ ಕ್ವಶನ್ ಆ್ಯಂಡ್ ಆನ್ಸರ್ ಅಂತ ಹೇಳ್ತಾ, thank you for watching video.